Rashtriya Swayam Sevak ಸಂಘವನ್ನ ಟೀಕಿಸುವ ಭರದಲ್ಲಿ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಹಿಂದೂ ಧರ್ಮದ ಆಚರಣೆಯ ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ದೆಹಲಿಯಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡುವಾಗ ಗಣೇಶ ಹಬ್ಬದಲ್ಲಿ ಡಿಜೆ ಹಾಕಿಕೊಂಡು ಎಣ್ಣೆ ಹಾಕಿಕೊಳ್ತಾರೆ, ಎಣ್ಣೆ ಹಾಕಿಕೊಂಡು ಮಸೀದಿ ಚರ್ಚ್ ಮುಂದೆ ಡ್ಯಾನ್ಸ್ ಮಾಡ್ತಾರೆ ಅಂತ ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ದಾರೆ. ಮಸೀದಿ ಚರ್ಚ್ ಮುಂದೆ ಮಾಡುವಂತಹ ಈ ಡ್ಯಾನ್ಸ್ ಯಾವ ಸಾಂಸ್ಕೃತಿಕ ಚಟುವಟಿಕೆ? ಇದು ಮಾಡೋಕೆ ಹೊರಟಿರೋದೇನು? ಇದು ಯಾವ ದೇಶಭಕ್ತಿ? ದೇಶಭಕ್ತಿ ಅಂದ್ರೆ ಏನು? ತ್ರಿ ತ್ರಿವರ್ಣ ಧ್ವಜ ರಾಷ್ಟ್ರಗೀತೆ ಸಂವಿಧಾನಕ್ಕೆ ಕೊಡಬೇಕು, ಆದ್ರೆ RSS ಯಾವತ್ತೂ ಗೌರವ ನೀಡಿಲ್ಲ ಅಂತ ಟೀಕಿಸಿದ್ದಾರೆ. RSS ನವರು ದೊಣ್ಣೆ ಹಿಡಿದು ಈಗ ಪಥಸಂಚಲನ ಯಾಕೆ ಮಾಡಬೇಕು? ದೊಣ್ಣೆ ಹಿಡಿಯೋದೇ ಪಥಸಂಚಲನ ಮಾಡ್ಲಿ ಬೇಡ ಅಂತ ಹೇಳ್ದವ್ರು ಯಾರು? RSS ನೋಂದಣಿ ಯಾಕಿರುವಂತಹ ಸಂಸ್ಥೆಯಲ್ಲ, ಪಥಸಂಚಲನದಲ್ಲಿ ಏನಾದ್ರೂ ಸಮಸ್ಯೆ ಆದ್ರೆ ಯಾರು ಹೊಣೆ? ಪ್ರತಿ ಬಾರಿ RSS ಬ್ಯಾನ್ ಆದಾಗ್ಲೂ ಕೂಡ ಕ್ಷಮೆ ಕೋರಿ ಈಗ ಬ್ಯಾನ್ ಅನ್ನ ತೆಗೆಸಿಕೊಂಡಿದ್ದಾರೆ. ನೋಂದಣಿಯಾಗದೇ ಇದ್ರೂ ಕೂಡ ಇವರಿಗೆ ಹಣ ಎಲ್ಲಿಂದ ಬಂತು? ಗುರುದಕ್ಷಿಣೆಯ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಪಡಿತಾ ಇದ್ದಾರೆ. ಕಪ್ಪು ಹಣ ಇಲ್ಲೇ ಇದೆ, ಈ ಹಣ ಏತಕ್ಕಾಗಿ ಬಳಕೆಯಾಗ್ತಾ ಇದೆ? ನೂರು ನೂರು ಕೋಟಿ ರೂಪಾಯಿಯ ಮೌಲ್ಯದ RSS ಕಚೇರಿಯನ್ನ ನಿರ್ಮಿಸಿದ್ದಾರೆ, ಇದಕ್ಕೆ ಹಣ ಎಲ್ಲಿಂದ ಬರುತ್ತೆ? ಇನ್ನು ಸೇವಾದಳ ದೊನ್ನೆ ಹಿಡಿದು ಪಥಸಂಚಲನ ಮಾಡುತ್ತಾ ಸೇವಾದಳ ತಪ್ಪು ಮಾಡಿದ್ರೆ ಕಾಂಗ್ರೆಸ್ ಹೊಣೆ, RSS ತಪ್ಪು ಮಾಡಿದ್ರೆ ಯಾರು ಹೊಣೆ ಅಂತ ಬಿಕೆ ಹರಿಪ್ರಸಾದ್ ಅವರು ಪ್ರಶ್ನಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.